Good morning. ನನ್ನ ಹೆಸರು Dr. Sindhu Shankar, Devaraja Urs medical ಕಾಲೇಜಿಂದ ಬಂದಿದ್ದೀನಿ. ಎಷ್ಟು ಜನಕ್ಕೆ ಇಲ್ಲಿ BP ಮತ್ತು ಸಕ್ಕರೆ ಕಾಯಿಲೆ ಇದೆ? ಯಾರಿಗೂ ಇಲ್ವಾ? BP, ಸಕ್ಕರೆ ಕಾಯಿಲೆ ಎಷ್ಟು ಸಲ, ಎಷ್ಟು ಮಂತ್ಸಿಗೆ ಒಂದ್ಸಲಿ ನೀವು ಚೆಕ್ ಮಾಡಿಸ್ತೀರಾ? ಪ್ರತಿ ತಿಂಗಳು ಮಾಡಿಸ್ತೀರಾ? ಸಕ್ಕರೆ ಕಾಯಿಲೆ ಇರೋರು ಏನಕ್ಕೆ ಬಂದಿದೆ ಅಂತ ಗೊತ್ತಾ? ಏನಕ್ಕೆ ಬಂದಿರ್ಬೋದು? 99% ನಮಗೆ ಕಾರಣ ಗೊತ್ತಿರಲ್ಲ, ಏನಕ್ಕೆ ಬಂದಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಬರೀ 1% ಮಾತ್ರ ಕಾರಣ ಇರುತ್ತೆ. ಸೊ ನಾನು ಸ್ವಲ್ಪ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. BP ಬಗ್ಗೆ ಬೇರೆ ಮತ್ತೊಂದು ಡಾಕ್ಟ್ರು ಬರ್ತಾರೆ. ಸೊ ಸಕ್ಕರೆ ಕಾಯಿಲೆ ಬಂದವ್ರಿಗೆ ಏನಿರುತ್ತೆ? ಸಕ್ಕರೆ ಜಾಸ್ತಿ ತಿನ್ನಬಾರ್ದು, ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾ ಇರ್ತಾರಲ್ವಾ? ಸೊ ನಿಮ್ಮ ಮೈಯಲ್ಲಿ ಅಂಶ, ಯಾವ ಅಂಶ ಜಾಸ್ತಿ ಇರುತ್ತೆ? ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ. ನಿಮ್ಮ ಮೈಯಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದ್ದಾಗ ನಿಮಗೆ ಮಧುಮೇಹ ಬರೋ ಕಾರಣ ಇರುತ್ತೆ. ಸೊ ಕಾಯಿಲೆ ಬರಕ್ ಮುಂಚೆ ನಾವು ಒಂದೊಂದು ಅಭ್ಯಾಸಗಳಿರುತ್ತೆ. ಚಿಕ್ಕ ವಯಸ್ಸಿಂದನೇ ನಾವು ಅಭ್ಯಾಸ ಮಾಡ್ತಾ ಇರ್ತೀವಿ. ಆ ಅಭ್ಯಾಸಗಳಿಂದ ಈ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ. ಸೊ ಅಭ್ಯಾಸ ಮುಂಚೆನೆ ತಡೆಗಟ್ಟಿದ್ರೆ ಕಾಯಿಲೆ ಬರಲ್ಲ. ಕಾಯಿಲೆ ಬಂದು ಟ್ರೀಟ್ಮೆಂಟ್ ತಗೊಂಡು ಗೋಲ್ಡ್ ಮಾಡ್ಕೊಳ್ಳೋದ್ಕಿಂತ ನಾವೇನ್ ಮಾಡ್ಬೇಕು? ನಮ್ಮ ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಬೇಕು. ಸೊ ಒಂದು ಕಾಯಿಲೆ ಬಂದ್ರೆ ನಾವು ಎರಡ್ ತರ ಮಾತು ಹೇಳ್ತೀವಿ, ಒಂದು ಮಾಡಿಫೈಯಬಲ್, ಒಂದು ನಾನ್ ಮಾಡಿಫೈಯಬಲ್ ಅಂತ. ಮಾಡಿಫೈಯಬಲ್ ಅಂದ್ರೆ ಆ ರೋಗ ತಡೆಗಟ್ಟೋದಕ್ಕೆ ನಮ್ಮ ಕೈಯಲ್ಲಿರುತ್ತೆ. ನಾನ್ ಮಾಡಿಫೈಯಬಲ್ ಅಂದ್ರೆ ನಮ್ಮ ಕೈಯಲ್ಲಿ ಏನು ಇರಲ್ಲ, ಬಂದೇ ಬರುತ್ತೆ ಆ ರೋಗ. ವಯಸ್ಸಾಗ್ತಾ ಆಗ್ತಾ, 40 ವರ್ಷ ಆಗ್ತಾ ಆಗ್ತಾ, 45 ವರ್ಷ ಆಗ್ತಾ ಆಗ್ತಾ ಈ ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಯಾವುದು? ಒಂದು BP, ಒಂದು ಮಧುಮೇಹ. ಮತ್ತೆ ಹೆಂಗಸ್ರಿಗೆ 45 ವರ್ಷ ಆದ್ಮೇಲೆ BP ಮತ್ತೆ ಮಧುಮೇಹ ಎರಡು ತಿರ್ಗಾ ಬರೋ ಸಾಧ್ಯತೆ ಇರುತ್ತೆ. ಈ ಕಾರಣಗಳು ನಾವೇನು ಮಾಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿಲ್ಲ ಕಂಟ್ರೋಲು. ಬಟ್ ಬೇರೆ ಕಾರಣಗಳು ನಮ್ಮ ಕೈಯಲ್ಲಿ ಕಂಟ್ರೋಲ್ ಇರುತ್ತೆ. ಅದು ಮೇನ್ ಏನು? ಬೀಡಿ ಸೇದೋದು. ಎಷ್ಟು ಜನ ಬೀಡಿ ಸೇರ್ತೀರಾ? ಯಾರು ಸೇರಲ್ಲ ಅಲ್ಲ, ಬಟ್ ಒಳಗಡೆಗೆ ಎಲ್ಲರೂ ಸೇರ್ತಾ ಇರ್ತೀರಾ. ಸೊ ಬೀಡಿ ಸೇದೋದು ಫಸ್ಟ್ ಕಮ್ಮಿ ಮಾಡ್ಕೊಬೇಕು, ಆಯ್ತಾ? ಬೀಡಿ ಸೇರಿದ್ರೆ ಫಸ್ಟ್ ನಿಮಗೆ BP ಬರುತ್ತೆ. BP ಜೊತೆ ಅದ್ರ ಹಿಂದೆ ಡಯಾಬಿಟಿಸು ಬರುತ್ತೆ. ಈ ಎರಡು ಕಾಯಿಲೆ ಒಂಥರ ಅಕ್ಕ ತಂಗಿದಿರಿದ್ದಂಗೆ, ಒಂದ್ಸಲಿ ಬಂದ್ರೆ ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಆ ಒಂದ್ ಕಾಯಿಲೆ ಬಂದ್ರೆ ಅದ್ರ ಜೊತೆಗೆ ಇನ್ನೊಂದ್ ಕಾಯಿಲೆನೂ ತಗೊಂಡ್ಬರುತ್ತೆ. ನೆಕ್ಸ್ಟು ಆಲ್ಕೋಹಾಲ್ ಅಂದ್ರೆ ಸಾರಾಯಿ ತಗೊಳ್ಳೋದು. ಸಾಯಂಕಾಲ ಆಗಿದ ತಕ್ಷಣ ಕೂಲಿ ಜನ ಅಬ್ಬಾ ಕಾಫಿ ಕುಡಿಯೋ ಬದಲು ಏನ್ ಮಾಡ್ತಾರೆ? ಲೋಕಲ್ ಸಾರಾಯಿ ಅಂಗಡಿಗೆ ಹೊಟ್ಟೋಗ್ತಾರೆ, ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ. ಅದನ್ನ ನಿಲ್ಲಿಸ್ಬೇಕು. ಕಾಫಿ ತಗೊಂಡ್ರು ಏನ್ ತಗೊಬೇಕು? ಶುಗರ್ಲೆಸ್ ಕಾಫಿ ತಗೊಬೇಕು. ಶುಗರ್ಲೆಸ್ ಕಾಫಿ ಆಗಲ್ಲ ಅಂದ್ರೆ ಶುಗರ್ ಕಮ್ಮಿ, ಅರ್ಧ ಚಮಚ ಹಾಕೋ ಶುಗರ್ ತಗೊಬೇಕು. ನೆಕ್ಸ್ಟ್ ಇನ್ನೊಂದು ಏನು ಅಂದ್ರೆ ಗರ್ಭಿಣಿಯರು. ಗರ್ಭಿಣಿಯರು ಯಾರು ಬಂದಿದ್ದೀರಾ? ನಿಮ್ಮ ಮನೇಲಿ ಯಾರು ಗರ್ಭಿಣಿಯರು ಇದ್ರೆ, ನಿಮ್ ಮುಂಚೆ ನೆಕ್ಸ್ಟ್ ಗರ್ಭಿಣಿ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಸಕ್ಕರೆ ಕಾಯಿಲೆ, ಸಕ್ಕರೆ ಟೆಸ್ಟ್ ಮಾಡಿಸಿ. ನೀವು ಗರ್ಭಿಣಿ ಆದಾಗ ಮಧುಮೇಹ ಬರೋ ಚಾನ್ಸಸ್ ತುಂಬಾ ಇರುತ್ತೆ. ಮಧುಮೇಹ ನೀವು ಗರ್ಭಿಣಿ ಆದಾಗ ಬಂದಾಗ ಮಧುಮೇಹ ಏನಾದ್ರು ಬಂದ್ರೆ ನೀವು ಡೆಲಿವರಿ ಮಾಡಿದ ತಕ್ಷಣ ಮಧುಮೇಹ ಹೊರಟೋಗುತ್ತೆ. ಸೊ ಆ ಟೈಮಲ್ಲೂ ಕೂಡ ಬರೋ ಚಾನ್ಸಸ್ ಇರುತ್ತೆ. ಎಷ್ಟು ಜನ ಕರೆಕ್ಟ್ ಡಾಕ್ಟರ್ಸ್ ಹತ್ರ ತೋರಿಸ್ತೀರಾ?
ಯಾರು RMP doctors, Ayurveda doctors ಹತ್ರ ತೋರಿಸ್ತೀರಾ? ಯಾರು ತೋರ್ಸಲ್ವಾ? ಅವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಜಾಸ್ತಿ ಸ್ಟಿರಾಯ್ಡ್ಸ್ ಕೊಡ್ತಾರೆ. ಸ್ಟಿರಾಯ್ಡ್ಸ್ ಕೊಟ್ಟಿದ ತಕ್ಷಣ ಒಂದು ಕೆಮ್ಮಾಗ್ಲಿ ಒಂದು ಜ್ವರ ಆಗ್ಲಿ ಬೇಗ ಹೊಟ್ಟೋಗತ್ತೆ. ಬಟ್ ನೀವು ಸ್ಟಿರಾಯ್ಡ್ಸ್ ಜಾಸ್ತಿ ತಗೊಳ್ತಾ ತಗೊಳ್ತಾ ಏನಾಗುತ್ತೆ, ಮಧುಮೇಹ ಬರಕ್ ಶುರು ಆಗತ್ತೆ. ಸೊ ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಮಧುಮೇಹ ಬಂದವ್ರಿಗೆ ಏನಿರುತ್ತೆ ಸಿಂಪ್ಟಮ್ಸು? ರಾತ್ರಿ ಎಲ್ಲ ಏನ್ ಮಾಡ್ತಾರೆ? ಬಾತ್ರೂಮ್ಗೆ ಹೋಗ್ತಾರೆ. ಏನಕ್ಕೆ? ಅವರಿಗೆ ಯೂರಿನೇಷನ್ ಜಾಸ್ತಿ ಇರುತ್ತೆ. ಮಧುಮೇಹ ಬಂದವ್ರಿಗೆ ಯಾವಾಗಲೂ ಯೂರಿನ್ ಮಾಡಬೇಕು ಅಂತ ಇರ್ತಾರೆ, ಮತ್ತೆ ಯಾವಾಗಲೂ ನೀರು ಕುಡಿಬೇಕು ಅನ್ನಿಸ್ತಾ ಇರತ್ತೆ, ಅಂದ್ರೆ ದಾಹ ಜಾಸ್ತಿ ಇರುತ್ತೆ, ಆಯ್ತಾ? ಇನ್ನೊಂದು, ಯಾವಾಗಲೂ ಹೊಟ್ಟೆ ಹಸ್ವಾಗ್ತಾ ಇರತ್ತೆ. ಅವ್ರು ಎಷ್ಟೇ ತಿಂದ್ರೂ ದಪ್ಪ ಅಂತೂ ಆಗಲ್ಲ, ಸಣ್ಣ ಆಗ್ತಾನೆ ಇರ್ತಾರೆ. ಸೊ ಈ ಮೂರು ಸಿಂಪ್ಟಮ್ಸ್ ಇರುತ್ತೆ. ಒಂದು, ಯಾವಾಗಲೂ ಯೂರಿನೇಷನ್ ಜಾಸ್ತಿ ಹೋಗೋದು, ಯಾವಾಗಲೂ ಊಟ ಮಾಡೋದು, ಯಾವಾಗಲೂ ನೀರು ಕುಡಿಯೋದು. ಈ ಮೂರು ಸಿಂಪ್ಟಮ್ಸ್ ಬಂದಾಗ ನಿಮ್ ನಿಮ್ ಹಳ್ಳಿಗೆ ಆಶಾ ಕಾರ್ಯಕರ್ತರು ಬರ್ತಾರಾ? ಅಟ್ಲೀಸ್ಟ್ 2 ವಾರಕ್ಕೊಂದ್ಸರಿ ಆಶಾ ಕಾರ್ಯಕರ್ತರು ಬರ್ತಾರಾ? ಸಿಸ್ಟರ್ಸ್ ಬರ್ತಾರಾ? ದಯವಿಟ್ಟು ನಿಮ್ ಶುಗರ್ ಟೆಸ್ಟ್ ಮಾಡಿಸಿ. ಏನಿಲ್ಲ, ಒಂದೇ ಪ್ರಿಕ್ಕು. ಒಂದು ಹಾಸ್ಪಿಟಲ್ಗೆ ಹೋದ್ರೆ ಅದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಮ್ಮ ಆಶಾ ವರ್ಕರ್ಸು, ನಮ್ಮ ಸಿಸ್ಟರ್ಸು ಫ್ರೀಯಾಗಿ ಮಾಡ್ಕೊಡ್ತಾರೆ. 30 ವರ್ಷ ಆದಮೇಲೆ ವರ್ಷಕ್ಕೊಂದ್ಸಲಿ, 40 ವರ್ಷ ಆದಮೇಲೆ 2 ಸಲ, ಆಮೇಲೆ ಸಕ್ಕರೆ ಕಾಯಿಲೆ ಬಂದವ್ರಿಗೆ 2 ವಾರಕ್ಕೊಂದ್ಸಲಿ ಚೆಕ್ ಮಾಡಿಸ್ಲೇಬೇಕು. ಆಮೇಲೆ ಸಕ್ಕರೆ ಕಾಯಿಲೆ ಬಂದವ್ರು ಏನೇನು ತಿನ್ಬೋದು? ಎಲ್ಲ ತಿನ್ಬೋದು, ಎಲ್ಲಾನು ಸ್ವಲ್ಪ ಮಟ್ಟಿಗೆ ತಿನ್ಬೇಕು. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ನೋ ಫೀಸ್ಟ್ ನೋ ಫಾಸ್ಟ್. ಅಂದ್ರೆ ಹಬ್ಬ ಬಂತು ಅಂತ ಚೆನ್ನಾಗಿ ತಿನ್ನೋದಲ್ಲ, ಹಬ್ಬ ಬಂತು ಅಂತ ಉಪವಾಸ ಮಾಡೋದು ಅಲ್ಲ. ಯಾವಾಗ್ಲೂ 4ರಿಂದ 5 ಹೊತ್ತು ಸ್ವಲ್ಪ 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 ತಿಂತಾ ಇರ್ಬೇಕು. ಆಮೇಲೆ ಯಾವಾಗ್ಲೂ ನೀವು ನಿಮ್ ಟ್ರೀಟ್ಮೆಂಟ್ ತಗೊಳ್ತಾ ಇರ್ಬೇಕು. ಒಂದ್ಸಲಿ BP ಬಂತು, ಒಂದ್ಸಲಿ ಶುಗರ್ ಬಂತು, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀರಾ, ಒಂದ್ 3 ತಿಂಗಳು 4 ತಿಂಗಳು ಟ್ರೀಟ್ಮೆಂಟ್ ತಗೊಳ್ತೀರಾ, BP normal ಆಗುತ್ತೆ, ಶುಗರ್ ನಾರ್ಮಲ್ ಆಗುತ್ತೆ, ಟ್ರೀಟ್ಮೆಂಟ್ ಬಿಟ್ಬಿಡೋದಲ್ಲ. ಕೊನೆ ತನಕ ನೀವು ನಿಮ್ ಟ್ರೀಟ್ಮೆಂಟ್ ತಗೊಳ್ತಾನೆ ಇರ್ಬೇಕು. ಇದೆಲ್ಲ ನಿಮಗೆ ಗೊತ್ತಿದೆ, ಬಟ್ ಅಂದ್ರೂ ಏನಕ್ಕೆ ಹೇಳ್ತಾ ಇದೀವಿ ಅಂದ್ರೆ ಯಾರು ಫಾಲೋ ಮಾಡಲ್ಲ ಅಲ್ವಾ? ಒಂದ್ ವರ್ಷ 2 ವರ್ಷ ಡ್ರಗ್ಸ್ ಮಾತ್ರೆ ತಗೊಬೋದು, ವರ್ಷಾನ್ಗಟ್ಲೆ ಮಾತ್ರೆ ತಗೊಳೋದು ಕಷ್ಟ ಅಲ್ವಾ? ಅದಕ್ಕೆ ನಾವು ಪದೇ ಪದೇ ಹೇಳೋದು, ವರ್ಷಾನ್ಗಟ್ಲೆ ಮಾತ್ರೆ ತಗೊಬೇಕು. ಆಮೇಲೆ ಮಧುಮೇಹ ಬಂದವ್ರು ಏನ್ ಮಾಡ್ಬೇಕು? ಯಾವಾಗ್ಲೂ ಚಪ್ಪಲಿಲಿ ಓಡಾಡ್ಬೇಕು. ತಾತ ಚಪ್ಪಲಿ ಇಲ್ದಲ್ಲೇ ಬಂದಿದೆ ಅಲ್ವಾ? 50 ರೂಪಾಯಿ ಕೊಟ್ರೆ ಚಪ್ಪಲಿ ಸಿಗತ್ತೆ. ದಯವಿಟ್ಟು ಚಪ್ಪಲಿ ಹಾಕೊಂಡು ಓಡಾಡಿ. ಮಧುಮೇಹ ಬಂದವ್ರಿಗೆ ಏನಿರುತ್ತೆ ಅಂದ್ರೆ ನರಗಳು ತುಂಬಾ ವೀಕ್ ಇರುತ್ತೆ, ಆಯ್ತಾ? ಪಾದದಲ್ಲಿ ಏನಾದ್ರು ಗಾಯ ಆದ್ರೆ ನಿಮಗೆ ಗೊತ್ತಾಗಲ್ಲ, ಆಮೇಲೆ ಗಾಯ ದೊಡ್ಡದಾಗಿ ಆಗಿ ಆಗಿ ಪಾದ ಕಟ್ ಮಾಡ್ಬೇಕಾಗತ್ತೆ. ಅದಕ್ಕೆ ಯಾವಾಗ್ಲೂ ಚಪ್ಪಲಿಗಳು ಹಾಕೊಂಡು ಓಡಾಡ್ಬೇಕು. ಆಮೇಲೆ ಇನ್ಸುಲಿನ್ ತಗೊಳ್ಳೋರು ಯಾವಾಗ್ಲೂ ಇನ್ಸುಲಿನ್ ತಗೊಬೇಕು, ನಿಲ್ಲಿಸ್ಬಾರ್ದು. ಈ ಎರಡೇ ಮಾತುಗಳು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. Thank you.